Shani Shingnapur ಇಲ್ಲಿ ಶನೇಶ್ವರನ ಆಲಯ ಇದೆ. ಆಶ್ಚರ್ಯ ಏನಪ್ಪಾ ಅಂದ್ರೆ ಇಲ್ಲಿನ ಯಾವ ಮನೆಗಳಿಗೂ ಬಾಗಿಲೇ ಇರೋದಿಲ್ಲ. ಮನೆಗಳಿಗೆ ಯಾಕೆ, ದೇವಾಲಯಗಳಿಗೂ ಕೂಡ ಬಾಗಿಲು ಇಲ್ಲ. ಅಷ್ಟೇ ಅಲ್ಲ, ಸಾಲ ಕೊಡುವ, ಹಣವನ್ನ ಜಮಾ ಮಾಡಿಕೊಳ್ಳುವ ಬ್ಯಾಂಕುಗಳಿಗೆ, ಅಂಗಡಿಗಳಿಗೆ ಕೂಡ ಬಾಗಿಲು ಇಲ್ಲ ಅಂದ್ರೆ ಅಚ್ಚರಿ ಪಡ್ಬೇಕಾಗತ್ತೆ. ಈಗಿನ ದಿನಗಳಲ್ಲಿ ಎಷ್ಟು ದಪ್ಪ ದಪ್ಪ ಬೀಗಗಳು ಹಾಕಿದ್ರೆ ಕಳ್ಳ ಕಾಕರ ಭಯ ಕಾಡುವುದಂತೂ ಸಹಜ. ಅಂತ ಸಮಯದಲ್ಲಿ ಬಾಗಿಲೇ ಇಲ್ಲ ಅಂತ ಹೇಳಿದ್ರೆ ಕಳ್ಳ ಕಾಕರರ ಭಯ ಕಾಡೋದಿಲ್ಲವೇ ಎಂದು ಕೇಳಿದ್ರೆ ಏನು ಪರವಾಗಿಲ್ಲ ಅಂತ ಭಯನೇ ಇಲ್ಲ ಎನ್ನುತ್ತಾರೆ ಅಲ್ಲಿಯ ಜನ. ಹೌದು, ನಾನು ಹೇಳುತ್ತಿರುವುದು ಅಕ್ಷರ ಸತ್ಯ. ಈ ಪ್ರಾಂತ ಎಲ್ಲಿದೆ, ಅಲ್ಲಿನ ಮನೆಗಳಿಗೆ ಬಾಗಿಲುಗಳು ಇಲ್ಲದೆ ಹೇಗೆ ಜೀವನ ನಡೆಸ್ತಾ ಇದ್ದಾರೆ, ಅದಕ್ಕೆ ಕಾರಣವೇನು ಎಂದು ತಿಳಿಯುವ ಕುತೂಹಲ ನಿಮ್ಗಿದೆಯೇ? ಹಾಗಾದ್ರೆ ಕೇಳಿ. ಇದು ಮಹಾರಾಷ್ಟ್ರದ ಅಹಮದಾಬಾದ್ ಜಿಲ್ಲೆಯ ಸಿಂಗನಪುರ್ ಎಂಬ ಗ್ರಾಮ. ಶನಿ ಸಿಂಗಾಪುರ್, ಶನಿ ಸಿಂಗನಪುರ್ ಎಂದು ಕರೆಯುತ್ತಾರೆ ಈ ಗ್ರಾಮವನ್ನ. ಇಲ್ಲಿನ ಪ್ರಧಾನ ದೇವರು ಶನೇಶ್ವರ, ಅದಕ್ಕೆ ಇದನ್ನ ಶನಿ ಸಿಂಗನಪುರ್ ಎನ್ನುತ್ತಾರೆ. ಇನ್ನು ಇಲ್ಲಿ ಪ್ರತಿಯೊಂದು ಮನೆಗಳಿಗೂ ಬಾಗಿಲು ಇಲ್ಲವೇ ಇಲ್ಲ. ಅದಕ್ಕೆ ಒಂದು ಚರಿತ್ರೆಯೇ ಇದೆ ಎಂದು ಹೇಳುತ್ತಾರೆ ಅಲ್ಲಿಯ ಭಕ್ತರು. ಪೂರ್ವದಲ್ಲಿ ಇಲ್ಲಿ ಶನೇಶ್ವರನ ವಿಗ್ರಹ ಸ್ವಯಂ ಆಗಿ ಪ್ರತಿಷ್ಠಾಪಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಅಲ್ಲಿ ಸ್ವಯಂ ಆಗಿ ಮೂಡಿರುವಂತಹ ಒಂದು ಕಪ್ಪು ಶಿಲೆ ನೆಲೆಸಿದೆ. ಆ ಪ್ರಾಂತದಲ್ಲಿ ಒಬ್ಬ ಆಗಿನ ಕಾಲದಲ್ಲಿ ಒಬ್ಬ ಕುರಿ ಕಾಯುವ ವ್ಯಕ್ತಿ ಆ ಪ್ರದೇಶದಲ್ಲಿ ಒಂದು ಕಲ್ಲು ಬಂಡೆಯನ್ನ ನೋಡುತ್ತಿದ್ದನಂತೆ. ಪ್ರತಿದಿನ ಅಲ್ಲಿ ಕುರಿ ಕಾಯಿಸುವುದು ಆತನ ವೃತ್ತಿ. ಹೀಗೆ ಕುರಿ ಕಾಯುತ್ತಾ ತನ್ನ ಕೈಯಲ್ಲಿನ ಕೋಲಿನಿಂದ ಆ ಕಪ್ಪು ಬಂಡೆಗೆ ಒಂದು ಏಟು ಹೊಡೆದನಂತೆ. ತಕ್ಷಣವೇ ಆ ಕಲ್ಲಿನಿಂದ ರಕ್ತ ಹರಿದು ಬರಲಾರಂಭಿಸಿತಂತೆ. ಅದೇ ದಿನ ರಾತ್ರಿ ಆ ಕುರಿ ಕಾಯುವವನಿಗೆ ಕನಸಿನಲ್ಲಿ ಶನೇಶ್ವರನು ಪ್ರತ್ಯಕ್ಷನಾಗಿ, ನಾನು ಇಲ್ಲಿ ಕಪ್ಪು ಬಂಡೆಯಲ್ಲಿ ನೆಲೆಸಿದ್ದೇನೆ, ಅದು ನನ್ನ ಶಿಲೆ ಎಂದು ಹೇಳಿಕೊಂಡನಂತೆ. ಆಗ ತಕ್ಷಣವೇ ಅದನ್ನ ತಿಳಿದ ಆ ಕುರಿ ಕಾಯುವವನು, ಸ್ವಾಮಿ, ನಿಮ್ಮನ್ನು ನಾನು ತಿಳಿಯಲಿಲ್ಲ, ಅರಿಯಲಿಲ್ಲ, ನಾನು ನಿಮಗೆ ಏನು ಮಾಡಬಲ್ಲೆ ಎಂದು ಕೇಳಿದನಂತೆ. ಆಗ ಶನಿದೇವನು, ನನಗೆ ಎಂತಹ ಸೇವೆ ಬೇಡ, ಆಕಾಶವೇ ಚಪ್ಪರವಾಗಿ ನಾನು ನೆಲೆಸಿದ್ದೇನೆ, ಆಲಯದ ಅವಶ್ಯಕತೆ ಏನೂ ಇಲ್ಲ ಎಂದು ಹೇಳಿದನಂತೆ. ಅಷ್ಟೇ ಅಲ್ಲದೆ ತನಗೆ ಪ್ರತಿನಿತ್ಯ ಪೂಜಿಸಲು ಹೇಳಿದನಂತೆ. ಪ್ರತಿ ಶನಿವಾರ ತೈಲಾಭಿಷೇಕ ಮಾಡುವಂತೆ ಸೂಚಿಸಿದನಂತೆ. ಹೀಗೆ ಮಾಡಿದಲ್ಲಿ ಈ ಗ್ರಾಮಕ್ಕೆ ಕಳ್ಳಕಾಕರರ, ದರೋಡೆಕಾರರ ಭಯ ಕಾಡುವುದಿಲ್ಲವೆಂದು ಸಹ ಅಭಯವನ್ನ ಇಟ್ಟನಂತೆ. ಇದು ಶನಿಯ ಕ್ಷೇತ್ರವಾದ್ದರಿಂದ ಇಲ್ಲಿ ಏನೇ ಮಾಡಿದರೂ ತಕ್ಷಣವೇ ಅದರ ಫಲ ಅನುಭವಿಸಬೇಕಾಗುತ್ತದೆ ಎಂದು ಹೇಳಿದನಂತೆ. ಅಂದಿನಿಂದ ಹಿಡಿದು ಇಂದಿನವರೆಗೂ ಅಲ್ಲಿ ಯಾವ ಮನೆಗಳಿಗೂ ಬಾಗಿಲುಗಳಿಲ್ಲ, ಬ್ಯಾಂಕುಗಳಿಗೂ ಬಾಗಿಲು ಇಲ್ಲ, ದೇವಾಲಯಗಳಿಗೂ ಬಾಗಿಲುಗಳು ಇಲ್ಲ. ಆದರೆ ಎರಡ್ ಸಾವಿರದ ಹತ್ತರವರೆಗೆ ಅಲ್ಲಿ ಯಾವ ಬಗೆಯ ಕಳ್ಳ ಕಾಕರರ ಭಯ ಇರಲಿಲ್ಲ ಎಂದು ಹೇಳಲಾಗುತ್ತದೆ. ಆದರೆ ಎರಡ್ ಸಾವಿರದ ಹತ್ತರಲ್ಲಿ ಒಬ್ಬ ವ್ಯಕ್ತಿಯು ಅಲ್ಲಿ ಕಳ್ಳತನ ಮಾಡಿದನೆಂದು ರೆಕಾರ್ಡ್ಸ್ಗಳಲ್ಲಿ ದಾಖಲಾಗಿದೆ. ಆದರೆ ಆ ಕಳ್ಳನು ಸೀಮೆ ಕೂಡ ದಾಟಿರಲಿಲ್ಲ, ಕಳ್ಳತನ ಮಾಡಿ ರಕ್ತಕಾರಿ ಸತ್ತನೆಂದು ಅಲ್ಲಿ ಭಕ್ತರು ಹೇಳುತ್ತಾರೆ. ಹೀಗೆ ಶನಿಯು ತಮಗೆ ರಕ್ಷಣೆ ನೀಡುತ್ತಾನೆಂದು ಅಲ್ಲಿಯ ಜನ ಭಾವಿಸುತ್ತಾರೆ. ಆದರೆ ಇಲ್ಲಿ ಒಂದು ವಿಚಿತ್ರದ ನಿಯಮ ಕೂಡ ಇತ್ತು. ಅದೇನಪ್ಪಾ ಅಂದ್ರೆ ಇಲ್ಲಿನ ಈ ಶನೇಶ್ವರನ ಆಲಯದಲ್ಲಿ ಸ್ತ್ರೀಯರಿಗೆ ಪ್ರವೇಶವಿರಲಿಲ್ಲ. ಹೌದು, ದೇವಾಲಯದ ಪ್ರವೇಶ ಮಹಿಳೆಯರಿಗೆ ಮಾಡುತ್ತಿರಲಿಲ್ಲ. ಆದರೆ ಇತ್ತೀಚೆಗೆ ಬಾಂಬೈನ ಹೈಕೋರ್ಟ್ ಆದೇಶದ ಮೇರೆಗೆ ಸ್ತ್ರೀಯರು ಕೂಡ ಪ್ರವೇಶವನ್ನ ಪಡೆದು ಶನೀಶ್ವರನನ್ನ ಪೂಜಿಸಿಕೊಂಡು ದರ್ಶಿಸಿಕೊಳ್ಳುತ್ತಿದ್ದಾರೆ. ಇದು ಶನಿ ಶಿಂಗಾಪುರದ ಮಹಾತ್ಮೆ. ಇಂತಹ ಒಳ್ಳೆ ವಿಷಯಗಳನ್ನ ನೀವು ತಿಳಿದುಕೊಳ್ಳೋದೆಲ್ಲ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡೋದನ್ನ ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.